ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಫೀಸಿನಲ್ಲಿ ಕೆಲಸ ಮಾಡ್ತಿದ್ದ ಅಮ್ಮು, ಈ ಸಂತೋಷ್ ಯಾಕೆ ಇಷ್ಟು ಕ್ರೂರಿ ಆಗ್ತಾರೆ, ಒಂದು ಹೆಣ್ಣಿಗಾಗಿ ಏನು ಬೇಕಾದರೂ ಮಾಡ್ತಾರೆ, ತಲೆಗಳೇ ಓಡುತ್ತೆ ಅಂತ ಹೇಳೋದು ಕೇಳಿದ್ದೆ, ಈಗ ನೋಡ್ತಿದ್ದೀನಿ. ಛೇ, ಈ ಸಂತೋಷ್ ಮನ್ಸನ್ನ ಹೇಗಪ್ಪ ಬದಲಿಸೋದು ಎನ್ನುತ್ತಾ ಸಂತು ಬಗ್ಗೆ ಆಲೋಚಿಸುತ್ತಿದ್ಲು. ಆಗ ಅವಳ ಟೀಮ್ ಸುಬ್ರಹ್ಮಣ್ಯ ಸರ್ ನಂಬರ್ ತಿಳಿಸಲು ಕರೆ ಮಾಡ್ತಾರೆ. ಕರೆ ಸ್ವೀಕರಿಸಿ ಹೇಳಿ ಎಂದಾಗ ನಂಬರ್ ಹೇಳ್ತಾರೆ. ನಂಬರ್ ನೋಟ್ ಮಾಡಿಕೊಳ್ಳೋ ಸಮಯದಲ್ಲಿ ಕಡೆ ನಂಬರ್ ಸೆವೆನ್ ಎಂದಿದ್ದು ನೆಟ್ವರ್ಕ್ ಪ್ರಾಬ್ಲಮ್ ಪ್ರಭಾವ ಒನ್ ಎಂದು ಅರ್ಥೈಸಿಕೊಂಡು ಒನ್ ಎಂದು ಸೇವ್ ಮಾಡಿಕೊಂಡು thanks ಹೇಳಿ ಕರೆ ಕಟ್ ಮಾಡಿ ಚಾರುಗೆ ತಿಳಿಸಲು ಫೋನ್ ಬೇಡ ಮನೆನೇ ಸರಿ ಎನ್ನುತ್ತಾ ಮನೆ ಕಡೆಗೆ ನಡೆಯುತ್ತಾಳೆ ಅಮ್ಮು. ಲಕ್ಕಿ ಚಾರುನ ಬೇರೆ ಬೇರೆ ಮಾಡುವ ಉದ್ದೇಶದ ಸಲುವಾಗಿ ಕೆಲಸದ ಕಡೆ ಗಮನ ಹರಿಸದೆ ಲಕ್ಕಿನ ಹುಡ್ಕೊಂಡು ಎಲ್ ವಿ ಬಿಲ್ಡರ್ಸ್ ಆಫೀಸ್ಗೆ ತಲೆ ಹಾಕಿದ್ದ ಸಂತು ಆಗಷ್ಟೇ ಮೀಟಿಂಗ್ ಮೇಲೆ ಮೀಟಿಂಗ್ ಮುಗಿಸಿ ಬಂದು ತನ್ನ ಕಂಪನಿ ಕಡೆಯಿಂದ ನಡೆಯುತ್ತಿರುವ ಕನ್ಸ್ಟ್ರಕ್ಷನ್ ಸ್ಥಳಕ್ಕೆ ಭೇಟಿ ನೀಡಲು ಸಿದ್ಧನಾಗಿದ್ದ ಬಿಬಿ. ಆದರೆ ಅವನ ಕ್ಯಾಪ್ಟನ್ ಬಂದಿದ್ದು ನೋಡಿ, ವಾವ್ ಕ್ಯಾಪ್ಟನ್, ಒಳ್ಳೆ ಪ್ಲೆಸೆಂಟ್ ಸರ್ಪ್ರೈಸ್ ಎನ್ನುತ್ತಾ ನಕ್ಕನು. ಯಾಕೋ ಒಂಥರ ಮೂಡ್ ಆಫ್ ಆಗಿದೆ ಲಕ್ಕಿ, ಅದಕ್ಕೆ ನಿನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಎಂದಾಗ, ಕಮಾನ್ ಕ್ಯಾಪ್ಟನ್, ನೀವು ಒಂದು ಕಾಲ್ ಮಾಡಿದ್ರೆ ಸಾಕಿತ್ತು, ನಾನೇ ಬರ್ತಿದ್ದೆ ಎನ್ನುತ್ತಾ ಆತ್ಮೀಯತೆಯಿಂದ ಕೂರಲು ಹೇಳಿದ. ಹಾಗೆಯೇ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಪಕ್ಕದ ಹೋಟೆಲ್ ಟೇಬಲ್ ಬುಕ್ ಮಾಡಿದ. ಮನೆ ಕೆಲಸ ಮಾಡಿ ನಾಡಿದ್ದು ಹೋಗುವ ಹಳ್ಳಿಗೆ ಬಟ್ಟೆ ಪ್ಯಾಕ್ ಮಾಡೋಕೆ ರೂಮಲ್ಲಿದ್ಲು ಚಾರು. ನಿನ್ನೆ ಲಕ್ಕಿ ಕೇಳಿದ್ದ ಡೈವೋರ್ಸ್ ಪದ ಮರೆಯೋಕೆ ಆಗ್ತಿಲ್ಲ, ಯಾಕೆ ಬೇಜಾರಾಗಿದೆ ಅಂತಾನೂ ಗೊತ್ತಾಗ್ತಿಲ್ಲ. ರಾಯರೇ, ಆ ದಿನ ಲಕ್ಕಿ ನನ್ನ ಮಾನ ಕಾಪಾಡ್ದ ಅಂತ ಶುರುವಾದ ಒಳ್ಳೆ ಭಾವನೆ ಈ ನೋವಿಗೆ ಕಾರಣನಾ? ಲಕ್ಕಿ ನನಗೆ ತುಂಬ ನೋವು ಮಾಡಿದ್ದಾನೆ, ಚಿಕ್ಕಪ್ಪನ ಮನಸ್ಸಿಗೆ ಬೇಸರ ತರಿಸಿದ್ದಾನೆ. ಇಷ್ಟೆಲ್ಲ ಮಾಡಿದ್ರು ಅದೆಲ್ಲ ಯಾಕೆ ನಾನು ಮರೆತು ಲಕ್ಕಿ ಜೊತೆ ನಾರ್ಮಲ್ ಆಗ್ತೀನಿ ಎಂದು ಆಲೋಚನೆಯಲ್ಲಿರುವಾಗ ಅವಳನ್ನ ಹಿಂದೆಯಿಂದ ಯಾರೋ ಬಿಗಿದಪ್ಪಲು, ಏನಿದು ಬಿಡು ಅಸುರ ಎಂದು ಬಿಡಿಸಿಕೊಂಡು ನೋಡಲು ದಂಗಾದಳು. ನೀನಾ ಎಂದಾಗ ಅವಳನ್ನ ನೋಡಿ ಜೋರಾಗಿ ನಕ್ಕಳು ಅಮ್ಮು. ಅವಳಿಗೆ ಅಸುರ ಪದ ಕೇಳಿ ನಗು ತಡೆಯಲು ಆಗ್ಲಿಲ್ಲ. ಚಾರು ಕನ್ಸಲ್ಲೂ ಮನ್ಸಲ್ಲೂ ಬರೀ ಅಸುರ ತುಂಬಿರೋದು ಅಮ್ಮು ಮನ್ಸಿಗೂ ತಿಳಿತು. ಅಮ್ಮು, ಅದು ಲಕ್ಕಿ ಯಾವಾಗಲೂ ನನ್ನ ಕಾಡೋಕೆ ಈ ಥರ ಅಂದರೆ ಅದು ಏನೇನೋ ಒದರುವಾಗ, ಅಯ್ಯೋ ನಿನ್ನ ಮತ್ತು ನಿನ್ನ ಅಸುರನ್ ಮಧ್ಯೆ ಏನೇನೋ ನಡೆಯುತ್ತೆ, ಅದೆಲ್ಲ ನಂಗ್ಯಾಕೆ ಬಿಡು ಎಂದು ಒಳಗೊಳಗೆ ನಗು ಹಿಡಿದಳು ಅಮ್ಮು. ಇಲ್ಲ ಅಮ್ಮು, ಆ ಥರ ಏನಿಲ್ಲ, ಆದರೆ ಈ ಥರ ಎಂದು ನುಡಿಯುವಾಗ, ಬಾನಲ್ಲು ನೀನೇ ಭುವಿಯಲ್ಲೂ ನೀನೇ, ನನ್ನಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಎಂದು ಹಾಡು ಶುರು ಮಾಡಿದ್ಲು ಅಮ್ಮು. ಅವಳ ಮುಖಕ್ಕೆ ಬಟ್ಟೆಯಿಂದ ಏಟು ಕೊಟ್ಟು ಏನೇ ಬಂದಿದ್ದು ಎಂದಾಗ, ಓ ನಾಚಿಕೆನಾ, ಕೆನ್ನೆ ನೋಡು ಕನಕಾಂಬ್ರ ಆಗೋಗಿದೆ ಎಂದು ಇನ್ನಷ್ಟು ಕಾಡಿದ್ಲು ಅಮ್ಮು. ಅಮ್ಮು ಎಂದು ಸಿಟ್ಟಾದಾಗ, ನಾನ್ ಬಂದಿದ್ದಿರ್ಲಿ, ತಾವೇನೋ ಪ್ಯಾಕ್ ಮಾಡ್ತಿದ್ರಾ, ಎಲ್ಲಿಗೆ ಅಂತ ಕೇಳಬಾರ್ದು, ಸೊ ಎಲ್ಲಿಂದ ವಾಪಸ್ಸಾಗುವುದು ಎಂದು ಪ್ರಶ್ನಿಸಿ, ಸಂತೋಷ್ ಏನಾದರೂ ಕುತಂತ್ರ ಮಾಡಿ ಚಾರುನ ಎಲ್ಲಾದರೂ ಲಕ್ಕಿಯಿಂದ ದೂರ ಕರ್ಕೊಂಡು ಹೋಗಬಹುದಾ ಆಲೋಚಿಸಿದಳು. ಅದು ಹೇಳೋದೇ ಮರ್ತಿದ್ದೆ ನೋಡು, ನಾನೊಂದು ವಾರ ಇಲ್ಲಿರಲ್ಲ, ಲಕ್ಕಿ ಅವರ ಅಜ್ಜನ ಮನೆಗೆ ಹೋಗ್ತಿದ್ದೀವಿ ಎಂದ ಚಾರು ಮುಖ ನೋಡಿ, ಲಕ್ಕಿನ್ ಬಿಟ್ಟು ಎಲ್ಲಿಗೂ ಹೋಗ್ಬೇಡ ಎನ್ನುತ್ತಾಳೆ ಅಮ್ಮು ಹೆದರಿಕೆಯಿಂದ. ಆ ಹಸುರ ಹೇಳ್ದೆ ನಾನು ಅವನ ಅಜ್ಜಿ ಮನೆಗೆ ಯಾಕೆ ಹೋಗ್ಲಿ, ಅವ್ರ ಅಜ್ಜಿ ತಾತ ಊರಿನ ಜಾತ್ರೆಗೆ ಬರೋಕೆ ಹೇಳಿದ್ದಾರೆ, ಸೊ ಅಮ್ಮ ಲಕ್ಕಿನ ಒಪ್ಸು ಅಂದಿದ್ರು, ಹೇಗೋ ಹಸುರು ಒಪ್ಕೊಂಡ, ಅದಕ್ಕೆ ಒಂದ್ ವಾರ ಸಿಗಲ್ಲ ಎನ್ನಲು, ಹ್ಮ್ ಆಯ್ತು ಇಬ್ರು ಎಂಜಾಯ್ ಮಾಡಿ ಬನ್ನಿ ಎಂದಳು. ಅದೇಕೋ ಹೆಚ್ಚು ಹೊತ್ತು ಅಮ್ಮು ಮುಂದೆ ಚಾರು ತನ್ನ ನೋವನ್ನ ಬಿಗಿ ಹಿಡಿಯಲು ಆಗ್ಲಿಲ್ಲ. ಅವಳನ್ನ ಅಪ್ಪಿ ಜೋರಾಗಿ ಅತ್ತಳು. ನಿನ್ನೆ ನಡೆದದ್ದು ಹೇಳಿದ್ಲು. ಎಲ್ಲ ಕೇಳಿದ ಅಮ್ಮು ಚಾರುಗೆ ಲಕ್ಕಿ ಮೇಲೆ ಲವ್ ಆಗಿದೆ ಅಂತ ನಿರ್ಧಾರ ಮಾಡಿದ್ಲು. ಅಮ್ಮು, ಯಾಕೆ ಈ ಥರ ಆಗ್ತಿದೆ? ಲಕ್ಕಿ ಮೇಲೆ ಸಾಕಷ್ಟು ಕೋಪ ಇದೆ, ಅವನನ್ನ ಜೀವನ ಪರ್ಯಂತ ಹೇಟ್ ಮಾಡಬೇಕು ನಾನು. ಅದೇ ಈ ಬೇರೆ ಮಾಡೋ ಡೈವೋರ್ಸ್ ಪದ ನಂಗೆ ಯಾಕೆ ಕಷ್ಟ ಆಗ್ತಿದೆ ಅಮ್ಮು ಎಂದಾಗ, ಯಾಕಂದ್ರೆ ನಿಂಗೆ ಲಕ್ಕಿ ಮೇಲೆ ಲವ್ ಆಗಿದೆ ಎಂದು ನೇರವಾಗಿ ನುಡಿದ್ಲು. ಏನು ಎನ್ನಲು ಚಾರು, ನಾವ್ ಯಾರನ್ನ ಹೇಟ್ ಮಾಡ್ತೀವೋ ಕೆಲವೊಮ್ಮೆ ಅವ್ರ ಮೇಲೆ ಹೆಚ್ಚು ಪ್ರೀತಿ ಆಗತ್ತೆ, ಯಾರನ್ನ ಹೆಚ್ಚು ನಂಬ್ತೀವೋ ಅವರಿಂದ ಹಾನಿ ಕೂಡ ಆಗತ್ತೆ. ಮನ್ಸಿಗೆ ನಿನ್ನ ಹಠ, ಸವಾಲು, ಕೋಪ ಮ್ಯಾಟರ್ ಆಗಲ್ಲ. ಪ್ರೀತಿ ಮುಂದೆ ಎಲ್ಲ ಸಪ್ಪೆ. Everything is fair in love and war, ಕೇಳಿಲ್ವಾ? ಇದು ಹಾಗೆ ಎಂದು ಇನ್ನು ಮಾತಾಡುವ ಮುನ್ನ, ಆದ್ರೆ ಅಮ್ಮು ನಾನು ಎಂದು ಬಾಯಿ ತೆರೆದು, ಹೀಗೇನು ಹೇಳ್ಬೇಡ, ಈ ಒಂದು ವೀಕ್ ನೀನು ಮತ್ತೆ ಲಕ್ಕಿ ಇಬ್ರೇ ಜಸ್ಟ್ ಇಬ್ರೇ ಇರ್ತೀರಲ್ವಾ, ಅಲ್ಲಿ ಲಕ್ಕಿನ ದ್ವೇಷ ಮಾಡೋದು ನಿಲ್ಸಿ ಹೆಂಡತಿ ಅಂತ ಭಾವಿಸಿ ನೋಡು, ಈ ಭಾವನೆಗೆ ಅರ್ಥ ಸಿಗುತ್ತೆ ಎಂದು ಬಾಯಿ ಮುಚ್ಚಿಸಿ, ನಾನು ಬಂದಿದ್ದು ನಿಂಗೆ ಒಂದೊಳ್ಳೆ ಸುದ್ದಿ ಕೊಡೋಕೆ ಎಂದಾಗ, ನಿನ್ ಟ್ಯಾಟೂ ಹುಡುಗ ಸಿಕ್ಕದ್ನಾ ಚಾರು ಕೇಳಿದ್ಲು. ಅವಳ ಪ್ರಶ್ನೆ ಅಮ್ಮು ಮನ್ಸನ್ನ ನೋಯಿಸಿತು. ಅವಳ ಟ್ಯಾಟೂ ಹುಡುಗನ ಬಗ್ಗೆ ಹೇಳದೆ, ಅದಲ್ಲ ಚಾರು, ಸುಬ್ರಹ್ಮಣ್ಯ ಸರ್ ನಂಬರ್ ಸಿಕ್ತು ಎನ್ನಲು, ಹೌದಾ ಬೇಗ ಕೊಡು ಕಾಲ್ ಮಾಡೋಣ ಎನ್ನುತ್ತಾ ನಂಬರ್ ಡಯಲ್ ಮಾಡಲು ಅದು ಸ್ವಿಚ್ ಆಫ್ ಬಂತು. ಮತ್ತೆ ಟ್ರೈ ಮಾಡಿ ಆಗ ಕೂಡ ಸ್ವಿಚ್ ಆಫ್ ಬಂದಾಗ, ಚಾರು ಮತ್ತೆ ಸ್ವಲ್ಪ ಹೊತ್ತು ಆದ್ಮೇಲೆ ಟ್ರೈ ಮಾಡು, ನಾನು ಆ ಇನ್ಸ್ಪೆಕ್ಟರ್ ಬಗ್ಗೆನೂ ಮಾಹಿತಿ ತರೋಕೆ ಹೇಳ್ತೀನಿ, ಅವ್ರು ಸಿಕ್ಕಿದ್ರೆ ನಿನ್ನ ಫ್ಲ್ಯಾಶ್ ಬ್ಯಾಕ್ ಹೀರೋ ಫ್ಯಾಮಿಲಿ ಪೂರ್ತಿ ಸಿಗ್ತಾರೆ ಎಂದು ಸಮಾಧಾನಿಸಿದಾಗ, ಹ್ಮ್ ಸರಿ ಅಮ್ಮು ಎಂದು ನಕ್ಕಳು. ನಂಗೆ ಲೇಟ್ ಆಯ್ತು, ಮತ್ತೆ ನೀನು ಊರಿಂದ ಬಂದ್ಮೇಲೆ ಸಿಗೋಣ ಎನ್ನುತ್ತಾ, ಬೈ the way lucky ಮೇಲೆ ನಿಂಗಿರೋ ಫೀಲಿಂಗ್ಸ್ ಏನು ಅರ್ಥ ಮಾಡ್ಕೊ ಎಂದು ಛೇಡಿಸಿದಾಗ ಅಮ್ಮು ಸುಮ್ನಿರು ಎನ್ನುತ್ತಾ ನಕ್ಕಳು. ಆದ್ರೂ ಮನಸ್ಸು ಅದನ್ನ ಸೂಕ್ಷ್ಮವಾಗಿ ತೆಗೆದುಕೊಳ್ಳಲು ತಯಾರಿತ್ತು. ಅಮ್ಮು ಇಲ್ಲಿ ಚಾರು ಮನಸ್ಸಿಗೆ ಲವ್ ಎನ್ನೋ ಗೊಬ್ಬರದ ಬಗ್ಗೆ ತಿಳಿಸಿ ಚಿಗುರುತ್ತಿರೋ ಪ್ರೀತಿಯ ಸಸಿಯನ್ನ ಜೋಪಾನ ಮಾಡಲು ತಿಳಿಸಿದ್ಲು. ಚಾರು ಇದನ್ನ ಹೇಗ್ ನಿಭಾಯಿಸ್ತಾಳೆ ನೋಡೋಣ. ಹೋಟೆಲ್ ಊಟ ಮಾಡುತ್ತಾ ಲಕ್ಕಿನ ನೋಡಿದ ಸಂತು ಮನದಲ್ಲಿ ಲಕ್ಕಿಗೆ ಚಾರು ಮೇಲಿರುವ ಭಾವನೆ ತಿಳಿಯುವ ಪ್ರಯತ್ನ ಮಾಡಿದ. ಲಕ್ಕಿ, ತುಂಬಾ ದಿನದಿಂದ ತಲೆಯಲ್ಲಿ ಒಂದು ಪ್ರಶ್ನೆ ಇದೆ. ನೀನು ನಿನ್ ದಿಲ್ರುಬ ಜಾಗನ ಯಾರಿಗೂ ಕೊಡಲ್ಲ ಅಂತ ಗೊತ್ತು, ಬಟ್ ಚಾರು ಕತೆ ಎಂದಾಗ ಲವಲವಿಕೆಯಿಂದ ಊಟ ಮಾಡ್ತಿದ್ದ ಲಕ್ಕಿ ಕೈ ನಿಂತಿತು. ಆಗ ಚಾರು ಕತೆ ಏನ್ ಲಕ್ಕಿ ಎನ್ನಲು, ಕ್ಯಾಪ್ಟನ್ ಚಾರು ಬಗ್ಗೆ ಯೋಚನೆ ಬಿಡಿ, ಊಟ ಮಾಡಿ ಎನ್ನುತ್ತಾನೆ. ಲಕ್ಕಿ, ನಾನು ಏನ್ ಹೇಳೋಕ್ ಹೊರಟೆ ಅಂದ್ರೆ ನಿಂಗೆ ದಿಲ್ರುಬ ಹೇಗಿದ್ರೂ ಸಿಕ್ಕಿಲ್ಲ, ಸಿಗ್ತಾಳಾ ಅದು ಗೊತ್ತಿಲ್ಲ, ಸೊ ಯಾಕೆ ರಿಸ್ಕ್? ಹೇಗಿದ್ರು ಚಾರು ಜೊತೆ ನಿನ್ ಮದ್ವೆ ಆಗಿದೆ, ಸಂಸಾರ ಮಾಡ್ಕೊಂಡು ಹೋಗ್ಬೋದಲ್ವಾ? ಮೇಲ್ನೋಟಕ್ಕೆ ಹೇಳಿದ ಮಾತದು ಅಂತ ಲಕ್ಕಿಗೆ ಗೊತ್ತಿಲ್ಲ. ಕ್ಯಾಪ್ಟನ್, ನನ್ ಬದುಕು ನನ್ ದಿಲ್ರುಬಾಗಷ್ಟೇ, ಅವಳ ಜೊತೆ ನನ್ನ ಲೈಫ್ ಅಂತ ಡಿಸೈಡ್ ಆಗಿದೆ, ಅವಳ ಜಾಗಕ್ಕೆ ಚಾರುನ ನಾನು ಊಹೆ ಕೂಡ ಮಾಡಲ್ಲ ಎಂದು ಊಟ ಮುಂದುವರಿಸಿದ ಬೀಬಿ. ಅಂದ್ರೆ ಹೀಗೆ ಇರ್ತೀಯಾ, ನಿಂದು ಅಂತ ಲೈಫ್ ಬೇಡ್ವಾ ಎಂದಾಗ, ಸದ್ಯಕ್ಕೆ ಅದೆಲ್ಲ ಯೋಚಿಸೋ ಟೈಮ್ ಇಲ್ಲ, ನಾಡಿದ್ದು ರಾಯರಳ್ಳಿಗೆ ಹೋಗ್ಬೇಕು, ಇವತ್ತು ವರ್ಕ್ ಜಾಸ್ತಿ ಇತ್ತು, ಸುಸ್ತಾಗಿದೆ ಎಂದು ಸಂತು ತಲೆಗೆ ಕೆಲಸ ಕೊಟ್ಟ. ಅಲ್ಲಿಗೆ ಯಾಕೆ ಎನ್ನಲು, ಮಿಸಸ್ ಬಿಬಿ ಚಾಲೆಂಜ್ ಮಾಡಿ ನನ್ನನ್ನು ಸೋಲಿಸಿ ಕರ್ಕೊಂಡು ಹೋಗ್ತಿದ್ದಾರೆ, ಅದಕ್ಕೆ. ಸೊ ಕ್ಯಾಪ್ಟನ್, ಈ ಲಕ್ಕಿ ನಿಮ್ಗೆ ಇನ್ ಒಂದ್ ವಾರ ಸಿಗಲ್ಲ ಎನ್ನುತ್ತಾ ಊಟ ಮುಗಿಸಿದ. ಅಲ್ಲಿಗೆ ಹೋಗಿ ಚಾರು ಲಕ್ಕಿ ಹತ್ರ ಆದ್ರೆ ಹೇಗ್ ತಪ್ಸೋದು ಮನ್ಸಲ್ಲೇ ಸ್ಕೆಚ್ ಶುರು ಮಾಡಿದ ಸಂತು. ಒಂದು ಇವ್ರು ಹೋಗೋದ್ ನಿಲ್ಲಿಸ್ಬೇಕು, ಇಲ್ಲ ನಾನ್ ಕೂಡ ಇವ್ರ ಜೊತೆಲಿ ಇವ್ರ ಜಾಗಕ್ಕೆ ಹೋಗಿ ಚಾರು ಲಕ್ಕಿನ ದೂರ ಮಾಡ್ಬೇಕು, ಇಲ್ಲ ಅಲ್ಲಿಂದ ಯಾರ ಸಹಾಯನಾದ್ರೂ ತಗೊಂಡು ಈ ಕೆಲಸ ಮಾಡಿಸ್ಬೇಕು ಎಂದು ತೀರ್ಮಾನಿಸಿ ನಕ್ಕನು. ಹಾಗಾದ್ರೆ ಸಂತು ಏನ್ ಮಾಡ್ತಾನೆ? ಹಳ್ಳಿಗೆ ಹೋಗೋದು ಪಕ್ಕ ನಮ್ B B and G G, but Santu ನಡೆ ನೋಡೋಣ. ಸಂಜೆ ರಾಘವೇಂದ್ರ ನಿಲಯ. ಈ ಅಜ್ಜ ಅಜ್ಜಿ ಇದ್ದಾರೆ ಅನ್ನೋದಷ್ಟೇ ಗೊತ್ತು, ಅವ್ರ ಗುಣ ಸ್ವಭಾವ ಏನೂ ಗೊತ್ತಿಲ್ಲ. ಅಲ್ಲಿ ನನ್ನವರು ಅಂತ ಯಾರೂ ಇರೋದಿಲ್ಲ. ಹೇಳ್ಕೊಳ್ಳೋಣ ಅಂದ್ರೂ ಹಳ್ಳಿ ಬೇರೆ, ನೆಟ್ವರ್ಕ್ ಸಿಗುತ್ತೋ ಇಲ್ವೋ ಏನೋ, ಯಾಕೋ ಗೊಂದಲ ರಾಯರೇ. ಇದೆಲ್ಲ ಒಳ್ಳೇದಾ ಕೆಟ್ಟದಾ? ದಯಮಾಡಿ ಜೊತೆಲಿರಿ ಎಂದು ರಾಯರಿಗೆ ಕೈ ಮುಗಿದು ತನ್ನ ಬಟ್ಟೆ ಪ್ಯಾಕ್ ಮಾಡುತ್ತಾ ಕೂತಿದ್ಲು. ಬ್ರಷ್ ಇಂದ ಶುರು ಮಾಡಿ ಅವಳ ಮನಸ್ಸಿಗೆ ಹಿಡಿಸುವ ತಂದೆ ತಾಯಿ ಫೋಟೋ ತನಕ ಎಲ್ಲವನ್ನೂ ತೆರೆದಿಟ್ಟು ಪ್ಯಾಕ್ ಮಾಡುತ್ತಾ ಬ್ಯಾಗ್ ಸಾಲದಿದ್ದಾಗ, ಇದು ಸಾಲ್ತಾ ಇಲ್ಲ, ಎರಡ್ ಮೂರ್ ಬ್ಯಾಗ್ ತಗೊಂಡು ಹೋಗೋ ಬದಲು ಒಂದ್ ದೊಡ್ಡ ಬ್ಯಾಗಲ್ಲಿ ಇಡೋಣ ಎಂದು ಚೇರ್ ಹಾಕೊಂಡು ಕಬೋರ್ಡ್ ಮೇಲಿನ ರೋಲ್ನಲ್ಲಿ ಜೋಡಿಸಿದ್ದ ಬ್ಯಾಗ್ ತೆರೆಯುತ್ತಾ ಹಿಡಿತ ತಪ್ಪಿ ವಾಲಲು ಬೀಬಿ ಬಾಹುವಿನಲ್ಲಿ ಪುಟ್ಟ ಮಗುವಾಗಿ ಜೋಪಾನವಾದಳು ಚಾರು. ಅರ್ಧ ಕ್ಷಣ ಮುಗಿದ ನಂತರ ನೋಡಲು ತಾನಿದ್ದದ್ದು ಅಸುರನ ತೋಳಲ್ಲಿ ಎಂದು ಸಮಾಧಾನಪಟ್ಟಳು. You are safe ಬಿಲ್ಕುಲ್ ಸೇಫ್ ಎಂದು ನಗುತ್ತಾ ಇಳಿಸಿದ. ನೀನ್ ಯಾವಾಗ ಬಂದೆ ಎಂದು ಕೇಳುತ್ತಾ ತನ್ನ ಕೆಲಸ ಮುಂದುವರಿಸಲು, ನೀನ್ ಬೀಳ್ತಿದ್ಯಾ ಅಂತ ಗೊತ್ತಾದ ತಕ್ಷಣ ಎಂದನು ಅವಳ ಕಿವಿಯಲ್ಲಿ. ಮೊದಲೇ ಅವಳಿಗೆ ಅವನ ಮೇಲೆ ಫೀಲಿಂಗ್ ಶುರುವಾಗಿದೆ. ಈಗ ಇದೆಲ್ಲ ಕೊಂಚ ಅವಳನ್ನ ಕೆಣಕುವ ಸಾಧ್ಯತೆ ಇತ್ತು. ಕಿವಿಯಲ್ಲಿ ಹೇಳೋಕೆ ಅದೇನು ಸೀಕ್ರೆಟ್ ಅಲ್ಲ ಅಲ್ವಾ, ಜೋರಾಗಿ ಹೇಳು ಅಸುರ ಎಂದು ತನ್ನ ಬಟ್ಟೆ ತುರುಕುವಾಗ ಒಂದೊಂದೇ ಬಟ್ಟೆ ತೆರೆದು ಪಕ್ಕಕ್ಕಿಟ್ಟ ಬೀಬಿ. ಅಸುರ ನಿಂಗೇನ್ ಹುಚ್ಚ ಕೇಳುತ್ತಾ ಬಟ್ಟೆ ಪುನಃ ಎತ್ತಿಡಲು, ಇವಾಗಿಂದ ಇದನ್ನ ಅಭ್ಯಾಸ ಮಾಡ್ಕೋ ವೈಫಿ, ಇದೇ ಅಭ್ಯಾಸ ಹಳ್ಳಿಗೆ ಹೋದಾಗ ಬರೋದು ಎನ್ನುತ್ತಾ ಮತ್ತೆ ಪಿಸುಗುಟ್ಟಿದ ಅವಳ ಕಿವಿಯಲ್ಲಿ. ಏನು ಎಂದು ವಿಚಿತ್ರ ನೋಟ ಬೆಸೆದಾಗ, ಹೌದು ಹೇಳೋದೇ ಮರ್ತೆ ಅಲ್ವಾ, ಊರಲ್ಲಿರೋ ಯಾರಿಗೂ ನಂದು ನಿಂದು ಕಾಂಟ್ರಾಕ್ಟ್ ಮದ್ವೆ ಅಂತ ಗೊತ್ತಿಲ್ಲ ವೈಫಿ, ಏನೋ ಭಾರಿ ಲವ್ ಮಾಡಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಿದೀವಿ ಅಂತ ತಿಳಿದಿದ್ದಾರೆ. ಸೊ ಅದನ್ನ ನಾವು ಸತ್ಯ ಅಂತ ಪ್ರೂವ್ ಮಾಡ್ಬೇಕು, ಇಲ್ಲ ಅಂದ್ರೆ ನಿನ್ಗೆ ಕಷ್ಟ, ಅಲ್ಲಿ ನಿನ್ನೋರು ಇರಲ್ಲ, ಶೈಲಜರವರು ಹೆಲ್ಪ್ಗೆ ಬರಲ್ಲ ಎಂದು ಹೆದರಿಸುವ ಪ್ರಯತ್ನ ಮಾಡಿದ ಬೀಬಿ. ಅಂದ್ರೆ ಅರ್ಥ ಆಗ್ಲಿಲ್ಲ ಎನ್ನುತ್ತಾ ದಿಟ್ಟಿಸಲು ಅವಳ ಬೆನ್ನಿಗಂಟಿ ನಿಲ್ಲುವ ಬೀಬಿ ಆಕೆ ದೂರ ಮಾಡ್ತಿದ್ದ ಅವಳ ಕೈಗಳನ್ನ ಸೇರಿಸಿ ಅಪ್ಪಿ, ಅಲ್ಲಿ ಸತಿ ಪತಿ ಜೊತೆ ಜೊತೆ ಇರೋದೇ ಬಯಸೋದು, ಒಂದ್ ಮಾಡಿದ್ರೆ ಹೆಚ್ಚು ಒಂದ್ ಮಾಡಿದ್ರೆ ಕಮ್ಮಿ. ನನ್ನಜ್ಜಿ ಸುಮಲತಾ ಮಮ್ಮಿ ರಿಟರ್ನ್ಸ್ ದೆವ್ವ ಇದ್ದಂಗೆ, ಯಾವಾಗ ಪ್ರೀತಿ ಮಾಡೋ ಮಮ್ಮಿ ಆಗ್ತಾರೋ, ಯಾವಾಗ ಶಿಕ್ಷೆ ಕೊಡೋ ಮಮ್ಮಿ ರಿಟರ್ನ್ಸ್ ಈವಿಲ್ ಆಗ್ತಾರೋ ಅವರಿಗೆ ಗೊತ್ತಿರಲ್ಲ. ಇನ್ನು ನನ್ನ ಅತ್ತೆ ಶರ್ಮಿಳಾ, ನಾನು ಹೋದ್ರೆ ಅವ್ರ ಮಗಳನ್ನ ಕೊಟ್ಟು ದಾರೆ ಎಳೆಯೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಒಂಥರ ಭೂಲೋಕದ ಲೇಟೆಸ್ಟ್ ಮಹಿಷಿ. ತಮ್ಮ ಬೇಳೆ ಬೇಯಿಸ್ಕೊಳ್ಳಲು ಯಾರನ್ನ ಬೇಕಾದ್ರೂ ಒಗ್ಗರಣೆಗೆ ಯೂಸ್ ಮಾಡ್ಕೋತಾರೆ. ಇನ್ನು ನನ್ನ ಮಾವ ಶಿವರುದ್ರ, ಹೆಂಡತಿ ಹೇಳಿದ್ರೆ ಕೇಳ್ಬೇಕು ಎನ್ನೋ ಸಾಧು ಪ್ರಾಣಿ, ಕೆಲಸ ಮಾಡೋಕೆ ಸೋಂಬೇರಿ, ತಿನ್ನೋದ್ರಲ್ಲಿ ಬಕಾಸುರ. ಇನ್ನು ಅವ್ರ ಮಗಳು ಸಾನ್ವಿ, ನಾನು ಅಂದ್ರೆ ಮದ್ವೆ ಆಮೇಲೆ ಫಸ್ಟ್ ನೈಟ್ ಈಗ್ಲೇ ಆದ್ರೂ ಓಕೆ ಅನ್ನೋ ಪಾರ್ಟಿ ಎನ್ನಲು ಅವನ ದೂರ ತಳ್ಳಿ ಛೀ ಎನ್ನುವ ಮುಖ ಮಾಡಿದ್ಲು ಚಾರು. ಅವಳ ಕೈ ಹಿಡಿದು ಪುನಃ ತನ್ನ ಸನಿಹಕ್ಕೆ ಎಳೆದುಕೊಂಡು ಅವಳ ಕೈಯನ್ನ ತನ್ನ ಹೆಗಲ ಮೇಲೆ ಹಾಕೊಂಡು, ನಿಜ ವೈಭಿ, ನಾನು ಅವಳನ್ನ ಮದ್ವೆ ಮಾಡ್ಕೋಬೇಕು ಅನ್ನೋದೇ ಅವಳ ಆಸೆ. ಫಸ್ಟ್ ಆದ್ರೂ ಓಕೆ, ಸೆಕೆಂಡ್ ಆದ್ರೂ ಓಕೆ, ಒಟ್ಟಾರೆ ಮಿಸಸ್ ಬಿಬಿ ಆಗ್ಬೇಕು. ಸೊ ನೀನು ನನ್ನ ಅವಳಿಂದ ಸೇಫ್ ಮಾಡ್ಬೇಕು ಎನ್ನುತ್ತಾ ಕಣ್ಣು ಹೊಡೆಯುತ್ತಾ, ಇಲ್ಲಾಂದ್ರೆ ಬೀಬಿ ಅವಳ ಕೈಯಲ್ಲಿ ಕೈವಶದಲ್ಲಿ ಎಂದು ಅವಳ ಮುದ್ದು ಮುಖ ನೋಡ್ತಾ ನಿಲ್ಲಲು ತಾನು ಅವನ ನೋಟವನ್ನೇ ನೋಡ್ತಾ ನಿಂತಿರುತ್ತಾಳೆ ಚಾರು. ತನಗೆ ಅರಿವಿಲ್ಲದೆ ಅವಳ ಮುಂಗುರುಳು ಸರಿಸುತ್ತಾ ಅವಳ ಕೆನ್ನೆ ಮೇಲೆ ಬೆರಳಾಡಿಸುತ್ತಾ ಮೈ ಮರೆಯುವ ಬೀಬಿನ ನೋಡಿ ದೂರ ತಳ್ಳಿ, ಅದಕ್ಕೆ ನಾನ್ಯಾಕೆ ಸೇಫ್ ಮಾಡ್ಬೇಕು, ನೀನ್ ತುಂಬಾ ಲಾಯಲ್ ಅಲ್ವಾ, ದಿಲ್ಕಿ ರಾಣಿ ದಿಲ್ರುಬಾಗಾಗಿ ಅದೇ ಲಾಯಲ್ಗೆ ಮೇಂಟೈನ್ ಮಾಡು ಎಂದು ಹೋಗುತ್ತಿದ್ದ ಚಾರು ನಡು ಬಳಸಿ, ಅದಕ್ಕೆ ಸೇಫ್ಟಿಗೆ ನೀನಿದ್ಯಲ್ವಾ, ಮ್ಯಾರಿಡ್ ಅಂತ ಹೇಳೋಕೆ ನೆನ್ಪ್ಸೋಕೆ. But wifey, I am sure ನೀನಲ್ಲಿ ಒಂದು ವಾರ ಇರೋದು ತುಂಬಾ ಕಷ್ಟ. ನೀನು ಸ್ವೀಟ್ ಬೀಬಿನ ಹೆದರಿಸಿದ ಹಾಗಲ್ಲ ಆ ನನ್ನ ಗಾಡ್ ಫಾದರ್ನ ಹೆದರಿಸೋದು. ನನ್ನ ಅಜ್ಜ ಜಗನ್ನಾಥ್ ವರ್ಮ, ಅಸುರ ಮಹಾರಾಜರ ರಾಜ ಅಧಿಪತಿ. ನನ್ ಜಸ್ಟ್ ಬೀಬಿ ಅವರು, ಈ ಬೀಬಿಗೆ ಗಾಡ್ ಫಾದರ್ ಅವರು. ಜಸ್ಟ್ ಥಿಂಕ್ ಎಂದಾಗ ಕೊಂಚ ಚಾರು ಹೆದರಿದಳು. ಹಳ್ಳಿಯ ಕುಟುಂಬದ ಪರಿಚಯ ಬೀಬಿಯಿಂದ ಮಾಡಿಸಿದೆ, ಓಕೆನಾ? ಅವಳ ಮೊಗ ನೋಡಿ ನಕ್ಕವ, ಅದಕ್ಕೆ wifey let's cancel this plan ಎಂದು ಬ್ಯಾಗ್ ಎತ್ತಿಡಲು, ಓ ಹಳ್ಳಿಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಈ ತರ ಹೆದರಿಸ್ತಾ ಇದ್ಯಾ ಅಸುರ? ನೀನ್ ಏನೇ ಮಾಡಿದ್ರು ತಲೆ ಮೇಲೆ ತಲೆ ಬಿದ್ರು ನಾನು ಹೋಗೋದು ನಿಲ್ಲಲ್ಲ ಎಂದಳು. ನೋಡು ವೈಫಿ, ಆಮೇಲೆ ಇಬ್ರು ಒಂದ್ ಸಣ್ಣ ರೂಮನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಅಲ್ಲಿ ನಮ್ಮನೆ ತರ ಯಾವ ಸೌಕರ್ಯ ಇರಲ್ಲ, ಹಳೆ ಕಾಲದ ಕಾವಿ ನೆಲದ ಮನೆ ಅದು ಎಂದಾಗ, ಪರವಾಗಿಲ್ಲ ನಂಗೆ ಅಭ್ಯಾಸ ಇದೆ ಎನ್ನುತ್ತಾಳೆ. ಮತ್ತೆ ಅಲ್ಲಿ ಆಚಾರ ವಿಚಾರಕ್ಕೆ ನಾನ್ ಜವಾಬ್ದಾರನಲ್ಲ ಎನ್ನಲು, ಪರವಾಗಿಲ್ಲ ನಾನೇ ಹೊಣೆ ಎಂದಳು. ಮತ್ತೆ ಇಬ್ರು ಅಲ್ಲಿ ಜಗಳ ಮಾಡೋಕ್ಕಾಗಲ್ಲ, ನೀನ್ ನನ್ನ ರೀ ಏನು ಅಂದ್ರೆ ಅಂತ ಕರಿಬೇಕಾಗತ್ತೆ ಎಂದಾಗ, ಆಯ್ತು ಕರಿತೀನಿ ಎಂದು ಬೆಪ್ಪಾದಾಗ, ಯೋಚ್ಸು ವೈಫಿ, ಇದೆಲ್ಲ ಸರಿ ಹೋಗಲ್ಲ, let's cancel this ಎಂದು ಮತ್ತೆ ಬ್ಯಾಗ್ ಎತ್ತಿಡಲು, ಆಯ್ತು ಅಲ್ಲಿವರೆಗೂ ನಾನು ನಿನ್ನನ್ನು ಏನು ಅಂದ್ರೆ ರೀ ಅಂತಾನೆ ಕರಿತೀನಿ ಎಂದಳು. ಇದೆಲ್ಲ ಬರೀ ಓಳು ಅಂತ, ಆದ್ರೆ ಅಲ್ಲಿ ಇದೆಲ್ಲ ಸತ್ಯವೋ ಸುಳ್ಳೋ ನೋಡ್ಬೇಕು. ಆಯ್ತು, ಮತ್ತೆ ಈ ಬಟ್ಟೆ ಇಲ್ಲೇ ಇಡು, ಬರೀ ಸೀರೆ ಇಟ್ಕೋ ಎಂದಾಗ, ಯಾಕೆ ಎಂದು ಕೇಳಿದ್ಲು. ಯಾಕಂದ್ರೆ ಅಲ್ಲಿ ಮದ್ವೆ ಆದ್ಮೇಲೆ ಸೀರೆನ ಉಟ್ಕೋಬೇಕು ಎಂದು ಚೂಡಿದಾರ ಕುರ್ತಿ ಎತ್ತಿಟ್ಟ. ಆಯ್ತು ಅದೇ ಹಾಕ್ತೀನಿ ಎಂದಳು. ಏನ್ ಹೇಳಿದ್ರು ಕೇಳಲ್ಲ ಅಲ್ವಾ ನೀನು? ಆಯ್ತು ಇನ್ನೊಂದು ಕೇಳು ಎನ್ನುತ್ತಾ ಅವಳ ಕೈಗೆ ಕೈ ಸೇರಿಸಿ, ಇನ್ ಮುಂದೆ ಈ ಬೀಬಿ ನಿಂಗೆ ಕೊಡೋ ಹೊಸ ಕಾಟನ ನೀನ್ ತಡಿಬೇಕು ಎಂದ. ಏನ್ ಹೊಸ ಕಾಟ? ಇನ್ಯಾವ ಖ್ಯಾತೆ ನಿಂದು ಎಂದು ಕೇಳಿದಾಗ ಅವಳು ಸೊಂಟ ಸವರುತ್ತಾ ಮೊಗ ಬೊಗಸೆ ಹಿಡಿದು, ನೀನ್ ನನ್ನನ್ನ ಹೆಚ್ಚು ಪ್ರೀತಿ ಮಾಡೋ ಡ್ರಾಮಾ ಮಾಡುವಾಗ ನಾನ್ ಕೂಡ ಅದನ್ನೇ ಮಾಡ್ಬೇಕು ಅಲ್ವಾ, ಅದಕ್ಕೆ ಬೇಬಿ ಇನ್ಮೇಲೆ ಕೊಂಚ ಬೇರೆನೇ ಆಗ್ತಾನೆ ಎನ್ನುತ್ತಾ ಅವಳ ಕೂದಲಿಗೆ ಹಾಕಿದ್ದ ಕ್ಲಿಪ್ ತೆರೆಯಲು, ಬೇರೆನೇ ಅಂದ್ರೆ ಕೇಳುತ್ತಾ ನಿಂತಾಗ, ಬೇರೆ ಅಂದ್ರೆ ಎಂದು ರಾಗ ತೆರೆದು ಬೇರೆನೆ ಎಂದಾಗ, ಅಂದ್ರೆ ಗುಡ್ ಬಾಯಾ ಎಂದು ಕೇಳಿದ್ಲು. ಅದು ಈ ಜನ್ಮದಲ್ಲಾಗಲ್ಲ ಬಿಡು ಎಂದ. ಮತ್ತೆ ಇನ್ನ ಕೆಟ್ಟವನಾ ಎನ್ನಲು, ಅದಕ್ಕೆ ಈಗ ಅವಕಾಶ ಇಲ್ಲ ಎಂದನು. ಮತ್ತೆ ಹೇಗೆ ಎಂದು ವಿಚಿತ್ರವಾಗಿ ನೋಡಲು, ಬ್ಯಾಡ್ ಬಾಯ್ ಹೌದು, ಆದ್ರೆ ನಾಟಿ ಬ್ಯಾಡ್ ಬಾಯ್ ಎಂದು ಕೆಣಕುವ ನೋಟ ಬೀರಿದ. ಅಂದ್ರೆ ಎಂದು ಹಿಂದಕ್ಕೆ ಸರಿದಾಗ, ಹೇಳ್ಬೇಕಾ ಕೇಳುತ್ತಾ ಮುಂದೆ ಬರ್ತಿದ್ದ.
ಹ್ಮ್ ಎಂದು ಕೊಂಚ ಕೊಂಚವೇ ಹಿಂದೆ ಸರಿದು ಮ್ಯಾಟ್ ಎಡವಿ ಬೀಳಲು ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡ BB. ಯೋಚನೆ ಮಾಡು, ತುಂಬಾ ಕಾಡಿಸ್ತೀನಿ, ತುಂಬಾ ತುಂಬಾ, ನಿನ್ನನ್ನ ತಡೆಯೋಕ್ಕಾಗಲ್ಲ ವೈಫಿ ಎಂದು ಮಧುರವಾದ ಕಂಠದಿಂದ ಹೇಳುತ್ತಾ ಅವಳ ಗಲ್ಲ ನೋಡುವಾಗ, ನಾನು ಯಾವುದೇ ಕಾರಣಕ್ಕೂ ಹಳ್ಳಿಗೆ ಹೋಗೋದು ಬೇಡ ಅನ್ನಲ್ಲ ಅಸುರ ಎಂದು ದೃಢವಾಗಿ ನುಡಿದ್ಲು. ಇನ್ನ ಒಂದು ಚಾನ್ಸ್ ಕೊಡ್ತೀನಿ, ಇವತ್ತು ರಾತ್ರಿ ಯೋಚಿಸಿ ನಾಳೆ ಹೇಳಿದ್ರು ಓಕೆ ಎಂದ. ನೀನ್ ಪಲ್ಟಿ ಹೊಡೆದು ಅಡ್ಡಡ್ಡ ಬಿದ್ರು ನಾನು ನೋ ಅನ್ನಲ್ಲ ಎಂದಳು. ಅವಳ ಮಾತಿಗೆ ನಕ್ಕವ, ಓಕೆ it's your wish ಎಂದು ಹಿಡಿತ ಬಿಟ್ಟು ಹೋದ. ಅಬ್ಬಾ ಎಂದು ಉಸಿರು ಬಿಟ್ಟು ಸುಧಾರಿಸಿಕೊಂಡಳು. ಹಾಗೆ ವಾಪಸ್ಸಾದ ಲಕ್ಕಿ ಅವಳ ನಡುವನ್ನ ಒಮ್ಮೆ ಗಿಲ್ಲಿ ಆಕೆ ಗೊಂಬೆಯಂತೆ ನಿಂತಾಗ, ನಾಳೆ ತನಕ ಟೈಮ್ ತಗೋ, ನೋ ಅಂದ್ರೆ I will cancel this wifey ಎಂದು, ಇಲ್ಲ ಅಂದ್ರೆ ಬೇರ್ ಮೀ, ಬರೀ ಬೀಬಿನೇ ನಿನ್ನಿಂದ ಟಾಲರೇಟ್ ಮಾಡೋದು ಕಷ್ಟ, ಇನ್ನು ನಾಟಿ ಬೀಬಿನ no way, I bet you ನಿಂಗಾಗಲ್ಲ ಎಂದಾಗ ಸವಾಲುಗಳನ್ನ ಹಾಕಿ ಮದ್ವೆ ಮಾಡ್ಕೊಂಡ ಹುಡುಗಿಗೆ ಇದೆಲ್ಲ ಯಾವ ಲೆಕ್ಕ ಅನ್ಸಿ, ನಂದು ಕೂಡ ಚಾಲೆಂಜ್, ನಿನ್ನನ್ನ ಮತ್ತು ನೀನ್ ಕೊಡೋ ಕಾಟವನ್ನ ಎರಡನ್ನೂ ನಿಭಾಯಿಸಿ ಹಳ್ಳಿಯಲ್ಲಿ ಇದ್ದು ಜಾತ್ರೆ ಮುಗಿಸ್ಕೊಂಡು ವಾಪಸ್ ಬರ್ತೀನಿ ಎಂದು ಚಾಲೆಂಜ್ ಮಾಡಿದ್ಲು. ವಾವ್, ನೋಡೋಣ, ಸೋತ್ರೆ ಎಂದು ಕೇಳಿದ. ಇಲ್ಲಿಗೆ ಬಂದಾಗ ನೀನ್ ಕೇಳಿದ್ ಕೊಡ್ತೀನಿ ಎಂದಳು. ಬ್ಯೂಟಿಫುಲ್ ಎಂದನು ಚಪ್ಪಾಳೆ ತಟ್ಟಿ. ಗೆದ್ರೆ ಎಂದಳು. ಏ BB ನೀನ್ ಕೇಳಿದ್ ಕೊಡ್ತಾನೆ ಎಂದನು. ಒಪ್ಪಿಗೆ ಎಂದಳು. ಡೀಲ್ ಎಂದು ಫ್ಲೈಯಿಂಗ್ ಕಿಸ್ ಎಸೆದು ಹೊರಗಡೆ ಹೋದ. ಹೀಗೆ ಚಾಲೆಂಜ್ ಮಾಡಿ ಕೊಂಚ ಚಿಂತೆಗೆ ಬಿದ್ದಳು. ಮುಂದೆ ಲಕ್ಕಿಯ ಹೊಸ ಅವತಾರ ನೋಡೋಕೆ ತಯಾರಾಗಿ. ಹಾಗೆ ಈ ಚಾಲೆಂಜ್ನಲ್ಲಿ ಯಾರು ಗೆಲ್ತಾರೆ ನೋಡೋಣ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.